ಆಕಾಶವಾಣಿ ಹಾಸನ. MCE TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ 65 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು NBA ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science AI ಮತ್ತು ML, computer science ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು Artificial Intelligence. ಎಂಟೆಕ್ ಕೋರ್ಸ್ಗಳು Artificial Intelligence ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳಿಗರೆ, Artificial Intelligence ಕೃತಕ ಬುದ್ಧಿಮತ್ತೆ ವಿಶೇಷವಾದ ವಿಚಾರವೇ. ಆಲಿಸ್ಕೊಳ್ಳಿ ಡಾಕ್ಟರ್ ಬಿ ಉಮಾ ಅವರಿಂದ ವಿಚಾರ ಪ್ರಸ್ತಾಪ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕರು. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ವಿಚಾರ ತಾವು ಉಲ್ಲೇಖ ಮಾಡಿ.
ಸಾಮಾನ್ಯವಾಗಿ ನಮ್ಮೆಲ್ಲರ ದಿನನಿತ್ಯ ಜೀವನದಲ್ಲಿ ಎಐ ಕೃತಕ ಬುದ್ಧಿಮತ್ತೆ ನಾವೆಲ್ಲರೂ ಉಪಯೋಗಿಸ್ತಾ ಇದೀವಿ, ಬಟ್ ನಮ್ಗೆ ಅದರದ ಅರಿವಿಲ್ಲ. ಎಐ ಅನ್ನೋದನ್ನೇ ನಾವು ತುಂಬಾ ಒಂದು ರೀಸೆಂಟ್ ಟೆಕ್ನಾಲಜಿ ಅನ್ನೋ ತರಕ್ಕೆ ಕೇಳ್ತಿದೀವಿ. ಹೌದಪ್ಪ, ಎಐ ಅಂದ್ರೆ ಏನು ಅಂತ ತಿಳ್ಕೊಳ್ಳುವ ಒಂದು ಸಂದರ್ಭ.
ತಾವು ಹೇಳ್ತಾ ಇದ್ರಿ, ಏನಿದು ಪ್ರತಿನಿತ್ಯ ನಾವು ಎಲ್ಲರೂ ಬಳಕೆ ಮಾಡ್ತಾ ಇದೀವಿ ಅಂತ ಅನ್ಕೊಂಡು ಹೆಂಗೆ?
ಹೌದು ಸರ್. ಈಗ ಅದನ್ನ ನಾವು ಒಬ್ರು ರಿಟೈರ್ಡ್ ಪ್ರಿನ್ಸಿಪಾಲ್ ಶಿವರಾಮಯ್ಯ ಅವರ ದಿನಚರಿಯಲ್ಲಿ ಒಂದು ದಿನದಲ್ಲಿ ಎಲ್ಲೆಲ್ಲಿ ಅವರು ಒಂದು ಎಐ ಉಪಯೋಗಿಸ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ ಸರ್. ಮೊದಲಿಗೆ ನಮ್ಮ ಪ್ರಿನ್ಸಿಪಾಲ್ ಅವರು ಶಿಸ್ತಿನ ಜೀವಿ. ಬೆಳಗ್ಗೆ ಎದ್ದ ತಕ್ಷಣ ಅವರು ತಪ್ಪದೇ ಒಂದು ವಾಕಿಂಗ್ ಹೋಗ್ತಾರೆ. ವಾಕಿಂಗ್ ಹೋಗ್ಬೇಕಾದ್ರೆ ಅವರು ಆ ಸಮಯವನ್ನು ಅವ್ರ ಮಗ ತಂದುಕೊಟ್ಟಿರೋ ಒಂದು ಫೋನು ಮತ್ತೆ ಇಯರ್ ಬಡ್ ಹಾಕೊಂಡು, ಅವರಿಗೆ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನ ಕಂಡ್ರೆ ತುಂಬಾ ಇಷ್ಟ. ಹಾಗಾಗಿ ಪ್ರತಿನಿತ್ಯ ಆ ಒಂದು ಪ್ರವಚನ ಕೇಳ್ಕೊಂಡೇ ಅವರು ವಾಕಿಂಗ್ ಮಾಡೋದು. ಮೊದಲನೇದಾಗಿ ಆ ಯೂಟ್ಯೂಬ್ ಅಲ್ಲಿ ಎಲ್ಲಿದೆ ವಿಡಿಯೋ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ. ಅವ್ರ ಮಗ ಒಂದ್ ಎರಡು ವಿಡಿಯೋಸ್ ನ ತೋರಿಸಿದ್ದ. ಒಂದೆರಡು ವಿಡಿಯೋನ ಅದನ್ನ ಕ್ಲಿಕ್ ಮಾಡ್ತಿದ್ರು, ಕೇಳ್ತಿದ್ರು, ಖುಷಿ ಪಡ್ತಿದ್ರು. ಆಮೇಲೆ ಯೋಚನೆ ಬಂತು, ಅರೆ ನನ್ ಮುಂದೆ ಎಲ್ಲಪ್ಪ ಹುಡುಕ್ಲಿ, ಇನ್ಯಾವ್ದನ್ನ ಎಲ್ಲಿ ನನ್ಗೆ ಪ್ರವಚನ ಸಿಗುತ್ತೆ ಅಂತ ನೋಡ್ತಿದ್ರು. ಅವರ ಆಶ್ಚರ್ಯಕ್ಕೆ ಅಲ್ಲೇ ಕೆಳಗಡೆ ಸಿದ್ದೇಶ್ವರ ಸ್ವಾಮೀಜಿ ಮಾಡಿರುವಂತಹ ನೂರಾರು ಸಾವಿರಾರು ಪ್ರವಚನಗಳು, ಜೊತೆಗೆ ಬೇರೆ ಸ್ವಾಮೀಜಿಗಳು ಮಾಡಿರುವಂತಹದ್ದು, ಪ್ಲಸ್ ಗುರುರಾಜ ಕರ್ಜಿಗೆ ಮತ್ತೆ ಬೇರೆ ದೊಡ್ಡ ವ್ಯಕ್ತಿಗಳು ಇವ್ರ ಬಗ್ಗೆ ಮಾಡಿರುವಂತಹ ಒಂದು ಪ್ರವಚನಗಳು ಸಹ ಎಲ್ಲ ಅವ್ರಿಗೆ ಒಂದ್ರ ಕೆಳಗಡೆ ಒಂದು ಲಿಸ್ಟ್ ಆಗಿತ್ತು. ಅದು ನೋಡಿ ಅವ್ರಿಗೆ ಆಶ್ಚರ್ಯ ಆಯ್ತು. ಅರೆ, ಈ ಕಂಪ್ಯೂಟರ್ಗೆ ಅಥವಾ ಯೂಟ್ಯೂಬ್ಗೆ ನನಗೆ ಏನ್ ಇಷ್ಟ ಅಂತ ಹಿಂಗ್ ಗೊತ್ತಾಯ್ತು ಅನ್ನೋ ಒಂದು ಪ್ರಶ್ನೆ ಅವ್ರಿಗೆ ಉದ್ಭವಿಸಿತು.
ಈ ಪ್ರಶ್ನೆನ ಮತ್ತೆ ಅವರು ಮಗನಿಗೆ ರಾತ್ರಿ ಫೋನ್ ಮಾಡಿ ಕೇಳಿದ್ರು, ಅಲ್ಲ ಮಗ, ಹೆಂಗೋ ಇದು ನನ್ನನ್ನು ಹೆಂಗ ಅರ್ಥ ಮಾಡ್ಕೊಂಡು ನನಗೇನ್ ಇಷ್ಟ ಅನ್ನೋ ತೋರಿಸ್ತಾ ಇದೆಯಲ್ಲ, ಹೇಗೆ ಇದು ಅಂತ.
ಹ್ಮ್ ಹ್ಮ್
ಆಗ ಮಗ ಅಂತಾನೆ, ಅಪ್ಪ ಹಂಗಲ್ಲ, ಇದ್ರ ಹಿಂದೆ ಇರುವಂತಹದ್ದು ಒಂದು ರೆಕಮೆಂಡೇಶನ್ ಇಂಜಿನ್, ಅಥವಾ ನನ್ನನ್ನ ಅರ್ಥ ಮಾಡ್ಕೊಂಡು ನನಗೇನ್ ಬೇಕು ಅಂತ ಕೊಡುವುದೇ ಅದರದ ಕೆಲಸ, ಅದಕ್ಕೆ ರೆಕಮೆಂಡೇಶನ್ ಇಂಜಿನ್ ಅಂತ ಹೇಳ್ತೀವಿ.
ಓಹೋ ಹ್ಮ್ ಓಹೋ
ಇದು ನಾನು ಏನೇನ್ ನೋಡ್ತೀನಿ, ಎಷ್ಟೊತ್ತು ನೋಡ್ತೀನಿ, ಅದ್ರ ಬಗ್ಗೆ ನಾನೇನ್ ಕಾಮೆಂಟ್ ಮಾಡಿದೀನಿ ಅನ್ನೋದನ್ನ ವರ್ಷಾನುಗಟ್ಲೆ ನನ್ನನ್ನ ಟ್ರ್ಯಾಕ್ ಮಾಡ್ತಾ ಇರುತ್ತೆ.
ಓಹೋ
ಅದನ್ನ ನೋಡಿ ನನ್ನನ್ನ ಅರ್ಥ ಮಾಡ್ಕೊಂಡು ನನಗೆ ಯಾವ್ದು ಇಷ್ಟ, ಏನು ಇಷ್ಟ ಪಡಬಹುದು ಅನ್ನೋದನ್ನ ಹುಡುಕಿ ಕೊಡುತ್ತೆ. ಇದು ನಿಜವಾಗ್ಲೂ ಸಾಮಾನ್ಯವಾದ ಕೆಲಸವ ಅಲ್ಲವೇ ಇಲ್ಲ.
ಹ್ಮ್
ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ಸಾವಿರಾರು ಅಲ್ಲ, ಲಕ್ಷಕ್ಕಿಂತ ಜಾಸ್ತಿ ಇರುವಂತಹ ಒಂದು ಹಾಡಿರ್ಬೋದು, ಪ್ರವಚನ ಇರಬಹುದು, ಎಲ್ಲ ಒಂದು ದೊಡ್ಡ ರಾಶಿ ಇದೆ.
ಹ್ಮ್
ಆ ರಾಶಿಲಿ ನನಗೆ ಬೇಕಾಗಿರುವಂತದ ಹೆಕ್ಕಿ ಅದು ಕೊಡುವುದು ನಿಜವಾಗ್ಲೂ ಅಸಾಮಾನ್ಯ ಸಂಗತಿ ಅಂತಾನೆ ಹೇಳ್ಬೋದು. ಮತ್ತು ಈ ರೆಕಮೆಂಡೇಶನ್ ಇಂಜಿನ್ ಬರೀ ಒಂದು ವಿಡಿಯೋ ಮಾಡೋದಕ್ಕೆಲ್ಲ, ಪ್ರತಿಯೊಂದ್ರಲ್ಲೂ ಎಲ್ಲರೂ ಹೆಚ್ಚು ಕಡಿಮೆ ಇವಾಗ ಅಂಗಡಿಗೆ ಹೋಗಿ ಬಟ್ಟೆ ಖರೀದಿ ಮಾಡೋದು ಅಥವಾ ಸಾಮಾನು ಒಂದು ಫೋನ್ ಖರೀದಿ ಮಾಡೋದನ್ನು ಏನ್ ಮಾಡ್ತಿದ್ದಾರೆ, ಎಲ್ಲ ಮೊಬೈಲ್ ಅಲ್ಲೇ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿಗೂ ಒಂದು ಅಮೆಜಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಅಲ್ಲೂ ಅದ್ರ ಹಿಂದ್ಗಡೆನೂ ಒಂದು ರೆಕಮೆಂಡೇಶನ್ ಇಂಜಿನ್ ಅನ್ನೋದೇ ವರ್ಕ್ ಮಾಡ್ತಿರುತ್ತೆ.
ಹ್ಮ್ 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 ಹ್ಮ್
ಅದು ನನ್ನ ಟ್ರ್ಯಾಕ್ ಮಾಡ್ತಾ ಇರುತ್ತೆ. ನಾನು ಯಾವ ಸಾಮಾನು ತಗೋತಾ ಇದ್ದೀನಿ, ಯಾವ ಬಟ್ಟೆ ತಗೋತಾ ಇದ್ದೀನಿ, ಯಾವ ಕಲರ್ ಇವ್ರಿಗೆ ಇಷ್ಟ, ಯಾವ ಒಂದು ರೇಂಜ್ ಅಲ್ಲಿ ಇವ್ರು ದುಡ್ಡಿಂದ ತಗೋತಿದ್ದಾರೆ ಅನ್ನೋದನ್ನ ನನ್ನನ್ನು ಫಾಲೋ ಮಾಡಿ ನೆಕ್ಸ್ಟ್ ಟೈಮ್ ನನ್ನನ್ನು ಓಪನ್ ಮಾಡಿದ ತಕ್ಷಣ ತೋರಿಸುತ್ತೆ, ಹೇ ಈ ತರದ ಹೊಸದೆಲ್ಲ ಬಂದಿದೆ, ನಿಮ್ಗಿದು ಇಷ್ಟ ಆಗ್ಬೋದು ನೋಡು, ಇದು ಬೇರೆಯವರೆಲ್ಲ ಇದನ್ನ ತರದು ಇಷ್ಟಪಟ್ಟಿದ್ದಾರೆ ಅನ್ನೋದನ್ನೆಲ್ಲ ಹೇಳುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಯಾರ ಒಂದು ಕೇಳುವ ಅಗತ್ಯವಿಲ್ಲದೆ ನಾನೇ ಒಬ್ಳೆ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ನನಗಿಷ್ಟವಾದಂಥದ್ದು ಇಲ್ಲ, ಜಗತ್ತಿನಲ್ಲಿ ಜನ ಏನ್ ನನ್ನಂತವ್ರು ಏನ್ ತಗೋತಿದ್ದಾರೆ ಅನ್ನೋದನ್ನ ನೋಡಿ ತಿಳ್ಕೊಳ್ಳೋಕು ಇದು ನನಗೆ ತುಂಬಾ ತುಂಬಾ ಒಂದು ಸುಲಭ, ತುಂಬಾ ಇದ್ರದ್ದು ಒಂದು ಎಫಿಷಿಯನ್ಸಿನೂ ಜಾಸ್ತಿ ಇದೆ. ಮತ್ತೆ ಈ ರಿಕಮೆಂಡೇಶನ್ ಇಂಜಿನ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅದ್ರಲ್ಲಿ ಒಂದು ಘಟನೆ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನೆಟ್ಫ್ಲಿಕ್ಸ್ ಅನ್ನೋದು ಎಲ್ಲರೂ ಕೇಳ್ಕೊಂಡಿದೀವಿ. ಯಾಕೆಂದ್ರೆ ಈಗ ಥಿಯೇಟರ್ಗೆ ಹೋಗಿ ಪಿಕ್ಚರ್ ನೋಡೋ ಬದಲು ಮನೇಲೇ ಕುತ್ಕೊಂಡು ಮನೇಲೇ ಹೋಮ್ ಥಿಯೇಟರ್ ಸಹ ಮಾಡ್ಕೊಂಡು ಪಿಕ್ಚರ್ ನ ನೋಡುವಂತಹ ಒಂದು ಕಾಲ ಇವಾಗ ಬಂದಿದೆ.
ಹ್ಮ್
ಆ ಪಿಕ್ಚರ್ ನ ಎಲ್ಲಿ ಯಾರು ಕೊಡ್ತಾರೆ? ನೆಟ್ಫ್ಲಿಕ್ಸ್ ಇರ್ಬೋದು, ಪ್ರೈಮ್ ವಿಡಿಯೋ ಇರ್ಬೋದು, ಒಂದು ಹಾಟ್ ಸ್ಟಾರ್ ಇರ್ಬೋದು, ಒಂದಷ್ಟು ಬೇರೆ ಚಾನೆಲ್ಸ್ ಕೊಡ್ತಾರೆ. ಈ ನೆಟ್ಫ್ಲಿಕ್ಸ್ ಅನ್ನೋ ಕಂಪನಿ ಏನ್ ಮಾಡುತ್ತೆ, ಅದ್ರಲ್ಲಿ ತುಂಬಾ ಎಲ್ಲ ಒಂದು ಪಿಕ್ಚರ್ ಗಳನ್ನ ಎಲ್ಲಾ ಜಗತ್ತಿನಾದ್ಯಂತ ಬೇರೆ ಬೇರೆ ಒಂದು ಇರುವಂತಹ ಎಲ್ಲಾ ಒಂದು ಭಾಷೆಯ ಪಿಕ್ಚರ್ಗಳು ಡಾಕ್ಯುಮೆಂಟರಿ ಇಟ್ಟಿರುತ್ತೆ.
ಓಹೋ
ನನಗೇನ್ ಇಷ್ಟ ಅಂತ ಹುಡುಕುತ್ತೆ, ಅದು ನನಗೆ ಅದನ್ನು ರೆಕಮೆಂಡ್ ಮಾಡುತ್ತೆ. ಮತ್ತು ಇದನ್ನ ರಿಕಮೆಂಡೇಶನ್ ಇಂಜಿನ್ ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ನೆಟ್ಫ್ಲಿಕ್ಸ್ ಅನ್ನೋ ಕಂಪನಿ 2006ರಲ್ಲಿ ಒಂದು ಸ್ಪರ್ಧೆನ ಏರ್ಪಡಿಸ್ತು. ಆ ಸ್ಪರ್ಧೆ ಏನು ಅಂದ್ರೆ, ತನ್ನಲ್ಲಿರುವ ಒಂದು ರೆಕಮೆಂಡೇಶನ್ ಇಂಜಿನ್ ನ ಕಾರ್ಯಕ್ಷಮತೆ 10% ನ ಜಾಸ್ತಿ ಮಾಡಿದ್ರೆ ಅವರಿಗೆ $1 ಮಿಲಿಯನ್ ನ ಬಹುಮಾನವಾಗಿ ಘೋಷಿಸಿತು.
ಹ್ಮ್ ಹ್ಮ್ ಓಹೋ
ಇಡೀ ಜಗತ್ತೇ ದಂಗಾಗಿ ಹೋಯಿತು.
ಹ್ಮ್
ಹೌದಾ, ಇದು ಒಂದಕ್ಕೆ ಈ ತರದಕ್ಕೂ ಒಂದು ಹೀಗೆ ಒಂದು ಮಾಡಬಹುದಾ ಅನ್ನೋದಾಯ್ತು.
ಹ್ಮ್
ಜಗತ್ತಿನಾದ್ಯಂತ ಸುಮಾರಷ್ಟು ಒಂದು ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಟೀಮ್ ಅವರು ಕೆಲಸ ಮಾಡಿದ್ರು. ಅದರಲ್ಲಿ ಒಂದು ವರ್ಷ ಆದ್ಮೇಲೆ ಒಂದು ಟೀಮು 10.09% ಆ ಒಂದು ರಿಕಮೆಂಡೇಶನ್ ಇಂಜಿನ್ದು ಕಾರ್ಯಕ್ಷಮತೆಯನ್ನು ಇನ್ಕ್ರೀಸ್ ಮಾಡ್ತು.
ಓಹೋ.
ಯಾಕೆ ಇದು ಅಂತ ಹೇಳಿದ್ರೆ, ಈ ರಿಕಮೆಂಡೇಶನ್ ಇಂಜಿನ್ ಜಾಸ್ತಿ ಆದ್ರೆ ಅವರಿಗೆ ಬರುವಂತ ವೀಕ್ಷಕರ ಸಂಖ್ಯೆ ಜಾಸ್ತಿ ಆಗುತ್ತೆ, ಪ್ರತಿಯೊಬ್ಬ ವೀಕ್ಷಕರು ಜಾಸ್ತಿ ಹೊತ್ತು ನೋಡ್ತಾರೆ. ಇದು ಎಲ್ಲದರಿಂದ ಏನಾಗುತ್ತೆ, ಅವರ ವ್ಯಾಪಾರ ವಹಿವಾಟು ಜಾಸ್ತಿ ಆಗುತ್ತೆ. ವ್ಯಾಪಾರ ವಹಿವಾಟು ಜಾಸ್ತಿ ಆದ್ರೆ ಅವರಿಗೆ ಬರುವಂತಹ ಒಂದು ಸಂಪಾದನೆ ಅಥವಾ ಒಂದು ರೆವಿನ್ಯೂ ಜಾಸ್ತಿ ಆಗುತ್ತೆ. ಯಾವುದೇ ಬಿಸ್ನೆಸ್ ಇರೋದೇ ದುಡ್ಡನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಆ ನಿಟ್ಟಿನಲ್ಲಿ ನೆಟ್ಫ್ಲಿಕ್ಸ್ ಅವರು ಈ ತರ ಒಂದು ಕಾಂಪಿಟೇಷನ್ ಮಾಡಿದ್ರು. ಈ ಘಟನೆ ನಮ್ಗೆ ಏನ್ ಹೇಳುತ್ತೆ, ಒಂದು ರಿಕಮೆಂಡೇಶನ್ ಇಂಜಿನ್ ಎಷ್ಟು ಮುಖ್ಯ ಒಂದು Artificial Intelligence ಅಲ್ಲಿ ಅನ್ನೋದು ಗೊತ್ತಾಗುತ್ತೆ. ವಾಪಸ್ಸು ನಾವು ನಮ್ಮ ಶಿವರಾಮಯ್ಯನವ್ರದಕ್ಕೆ ಹೋದ್ರೆ, ಶಿವರಾಮಯ್ಯನವರು ಬೆಳಗ್ಗೆ ವಾಕಿಂಗ್ ಮುಗಿಸ್ಕೊಂಡ್ ಬಂದ್ರು. ತಿಂಡಿ ತಿಂದಾದ್ಮೇಲೆ ಅವರು ಆ ಒಂದು ಅರ್ಧ ಮುಕ್ಕಾಲ್ ಗಂಟೆ ಕುತ್ಕೊಂಡು ವಾಟ್ಸ್ಆಪ್ ನೋಡಕ್ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಅವರ ಮಕ್ಕಳದಿರ್ಬೋದು, ಮೊಮ್ಮಕ್ಳಿರ್ಬೋದು ಇರ್ಬೋದು, ಇಲ್ಲ ಫ್ರೆಂಡ್ಸ್ ಇಂದು.
ಹ್ಮ್
ಅದನ್ನ ನೋಡಿದ ಮೇಲೆ ಅವ್ರಿಗೆ ಒಮ್ಮೊಮ್ಮೆ ಅದಕ್ಕೆ ಏನಾದ್ರು ರಿಪ್ಲೈ ಮಾಡ್ಬೇಕಾಗುತ್ತೆ, ಇಲ್ಲ ಮೆಸೇಜ್ ಮಾಡ್ಬೇಕಾಗುತ್ತೆ. ಅದಕ್ಕೆ ಟೈಪ್ ಮಾಡಬೇಕು. ಟೈಪ್ ಮಾಡ್ಬೇಕಾದ್ರೆ ಇಂಗ್ಲಿಷ್ ಅಲ್ಲಿ ಏನಾದ್ರು ಟೈಪ್ ಮಾಡಿದ್ರೆ ಅವರು ಹೇಗಿದ್ಯಾ ಅಂತ ಕೇಳೋದಕ್ಕೆ ಹೌ ಅಂತ ಟೈಪ್ ಮಾಡೋ ಅಷ್ಟೊತ್ತಿಗೆನೆ ಅಲ್ಲಿ ಕೆಳಗಡೆ ತೋರಿಸ್ತಾ ಇರುತ್ತೆ ARUR ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಾನು ಆರ್ ಅಂತ ನಾನು ಟೈಪ್ ಮಾಡೋ ಅವಶ್ಯಕತೆನೇ ಇಲ್ಲ, ಕ್ಲಿಕ್ ಮಾಡಿದ್ರೆ ಆರ್ ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಮುಂದಕ್ಕೆ ಅದನ್ನು ಕೊಡುತ್ತೆ ಅದು.
ಹ್ಮ್ ಹ್ಮ್
ಹಾಗಾಗಿ ನನಗೆ ಟೈಪಿಂಗ್ ಮಾಡುವ ಕೆಲಸ ತುಂಬಾ ಸುಲಭ. ಮತ್ತೆ ಒಂದೊಂದ್ಸರಿ ನನಗೆ ಗೊತ್ತಿಲ್ಲದೆ ಇರೋ ಅಂತ ಒಂದು ಶಬ್ದಗಳು ಸಹ ಕೊಡುತ್ತೆ ಅದು.
ಹ್ಮ್
ಹಾಗಾಗಿ ಕಡಿಮೆ ಸಮಯದಲ್ಲಿ ಚೆನ್ನಾಗಿ ನಾನು ಒಂದು ಮೆಸೇಜ್ ಅನ್ನ ಮಾಡ್ಬೋದು. ಇದ್ರ ಹಿಂದೆ ಇರುವುದು ನಮ್ಮ Artificial Intelligence.
ಹ್ಮ್
ನಮ್ಗೆ ಟೈಪಿಂಗಿಗೆ ಈ ಒಂದು ಭಾಷೆಯಲ್ಲೂ ಸಹ ನಮ್ಗೆ ಅದು ಸಹಾಯ ಮಾಡ್ತಿದೆ.
ಹ್ಮ್. ಬರುವ ದಿನಗಳಲ್ಲಿ ಇನ್ನೂ ಅಗಾಧವಾಗಿ ಈ ತಂತ್ರಜ್ಞಾನ ಬೆಳೆಯಲಿದೆ ಅಂತ ಅನ್ಕೊಂಡು ಹೇಳಲಾಗ್ತಾ ಇದೆ ಅಲ್ವಾ?
ಹೌದು ಹೌದು ಸರ್.
ಹೋಟೆಲ್ಗಳಲ್ಲೂ Artificial Intelligence ಮತ್ತಿನ್ನು ಸಗಟು ಸಾಗಾಣಿಕೆಯಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಇನ್ನು ಎಲ್ಲಾ ಕ್ಷೇತ್ರಗಳಲ್ಲೂ AI ತಂತ್ರಜ್ಞಾನ ಕಾಲಿಟ್ಟಿದೆ, ಇನ್ನೂ ಬೆಳೆಯಲಿದೆ, ಹ್ಮ್
ಇನ್ನೂ ಬೆಳೆಯುತ್ತೆ ಸರ್. ಅಗಾಧವಾದ ರೀತಿಯಲ್ಲಿ ನಮ್ಗೆ ಊಹೆ ಮಾಡಲಾಗದ ರೀತಿಯಲ್ಲಿ ನಮ್ಮ ಮುಂದೆ ಬರಬಹುದು. ಆ ಒಂದು ಕಾಲ ತುಂಬಾ ದೂರ ಇಲ್ಲ, ಹತ್ರದಲ್ಲೇ ಇರಬಹುದು ಇದೆ ಅಂತ ಹೇಳ್ತೀನಿ ಸರ್.
ಹ್ಮ್ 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 ಹ್ಮ್
ಇನ್ನ ನಾವು ಮುಂದಕ್ಕೆ ಹೋದ್ರೆ ನಮ್ಮ ಶಿವರಾಮಯ್ಯನವರು ರಿಟೈರ್ಡ್ ಪ್ರಿನ್ಸಿಪಾಲು ಊಟ ಮಾಡಿ ಮಲ್ಕೊಂಡ್ರು.
ಹ್ಮ್
ಮಧ್ಯಾಹ್ನ ಏನಾಯ್ತು ಅವ್ರಿಗೆ, ಒಂದು 2-3 ಗಂಟೆ ಅಷ್ಟೊತ್ತಿಗೆ ಒಂದು ಫೋನ್ ಕಾಲ್ ಬಂತು.
ಹ್ಮ್
ಅದರಲ್ಲಿ ಬರೀ ನಂಬರ್ ಇತ್ತು, ಯಾರ ಹೆಸರು ಇರ್ಲಿಲ್ಲ. ಅವ್ರ ಮಗ ಎಚ್ಚರಿಸಿರ್ತಾನೆ, ಅಪ್ಪ ಸುಮ್ನೆ ಯಾವ್ದಾವ್ದೋ ಫೋನ್ಗಳನ್ನ ರಿಸೀವ್ ಮಾಡಬೇಡ, ಈಗ ತುಂಬಾ ಜನ ಮೋಸ ಮಾಡ್ತಾರೆ ಅಂತ.
ಹ್ಮ್
ಹಾಗಾಗಿ ಅವ್ರಿಗೆ ಹೆದರಿಕೆ ಆಗುತ್ತೆ, ನಾನು ಇದು ತಗೊಳ್ಳೋ ಬೇಡವೋ ಅಂತ ಹೇಳಿ.
ಹ್ಮ್
ಅಷ್ಟೊತ್ತಿಗೆ ಅಲ್ಲೇನೆ ತೋರಿಸ್ತಾ ಇರುತ್ತೆ, ಇದು ಒಂದು ಜಂಕ್ ಮೇಲ್ ಇರಬಹುದು ಅಥವಾ ಒಂದು ಫ್ರಾಡ್ ಕಾಲ್ ಇರಬಹುದು ಅಂತಾನೆ ಅಲ್ಲೇ ತೋರಿಸ್ತಿರುತ್ತೆ.
ಹ್ಮ್ ಓಹೋ.
ನಿಜವಾಗ್ಲೂ ಆಶ್ಚರ್ಯ, ಹೇಗಪ್ಪ ಗೊತ್ತಾಗ ಸಾಧ್ಯ? ಹಿಂದ್ಗಡೆ ಕುತ್ಕೊಂಡಿರೋ ಒಂದು ಕಂಪ್ಯೂಟರ್ಗೆ ಇರ್ಬೋದು, ಒಂದು ಸಾಫ್ಟ್ವೇರ್ಗೆ ನನಗ್ ಬರ್ತಿರೋ ಕಾಲು ಬೇಕಾಗಿರೋ ಕಾಲು ಅಥವಾ ಬೇಡದೇ ಇರೋ ಕಾಲು ಅಂತ. ಇದ್ರ ಹಿಂದೆನೂ ಒಂದು Artificial Intelligence ಇದೆ, ಅದು ಕೆಲಸ ಮಾಡುತ್ತೆ. ಇವರಿಗೆ ಎಲ್ಲೆಲ್ಲಿಂದ ಯಾವ್ಯಾವ ನಂಬರಿಂದ ಬರುತ್ತೆ, ಈ ಗೊತ್ತಿಲ್ಲದೆ ಇರೋ ನಂಬರ್ ಬಂದ್ರೆ ಏನಿರಬಹುದು, ಈ ತರ ನಂಬರಿಂದ ಬೇರೆ ಬೇರೆ ಮನುಷ್ಯರ ಕಾಲ್ ಹೋದಾಗ ಅವ್ರ ರೆಸ್ಪಾನ್ಸ್ ಏನಿದೆ ಅನ್ನೋದನ್ನೆಲ್ಲ ನೋಡ್ಕೊಂಡು ಅದು ತಿಳಿಯುತ್ತೆ, ಇದು ನನಗೆ ಬೇಕಾಗಿರೋ ಕಾಲು ಅಥವಾ ನೀನ್ ತಗೋಬಾರ್ದು ಅಂತ ಹೇಳಿ. ಪ್ಲಸ್ ಇದು ಹೇಳೋದಕ್ಕೆ ಸುಲಭ, ಬಟ್ ಇದ್ರ ಹಿಂದೆ ಸಾಕಷ್ಟು ವರ್ಷಗಳ ಪರಿಶ್ರಮ ಇದೆ. ಬಟ್ ಇನ್ನೂ ಅದು ರಿಫೈನ್ ಆಗ್ತಾ ಇದೆ. ತಿಳ್ಕೊಳ್ಳೋದಕ್ಕೆ ಇದು ಬೇಕಾಗಿರೋದೋ ಬೇಡದೇ ಇರೋದು ಅಂತ. ಕಾಲ್ ಜೊತೆಗೆ ನಾನು ಮೇಲ್ ಉಪಯೋಗಿಸ್ತಾ ಇದ್ರೆ ನನ್ನ ಮೇಲ್ ಬಾಕ್ಸ್ಗೆ ಒಂದ್ ದಿನಕ್ಕೆ 1000 ಬರ್ಬೋದು, ಅಡ್ವರ್ಟೈಸ್ಮೆಂಟ್ ಇಂದ ಇರ್ಬೋದು, ಇಲ್ಲ ಒಂದೇನೋ ಲಾಟ್ರಿ ಟಿಕೆಟ್ ಇಂದ ಬಂದಿರ್ಬೋದು. ನನಗೆ ಅವನ್ನೆಲ್ಲ ಓಪನ್ ಮಾಡಿ ನೋಡುವಂತ ಪ್ರಮೇಯನೇ ಇಲ್ಲ. ಯಾಕೆಂದ್ರೆ ಒಂದು ಸ್ಪ್ಯಾಮ್ ಅನ್ನೋದಿದೆ. ಪ್ರತಿಯೊಂದು ಮೇಲ್ ಕಂಟೆಂಟ್ಸ್ ಅನ್ನ ಚೆಕ್ ಮಾಡಿ ನನಗೆ ಬೇಕಾಗಿರೋದಷ್ಟೇ ನನ್ನ ಬಾಕ್ಸ್ ಅಲ್ಲಿ ಇಡುತ್ತೆ, ಇನ್ನು ಉಳಿದಿರೋದನ್ನ ತಗೊಂಡೋಗಿ ಕಸದ್ ಬುಟ್ಟಿಲ್ಲ ಅಥವಾ ಇನ್ನೊಂದ್ ಕಡೆ ಇರುತ್ತೆ. ಹಾಗಾಗಿ ಇದು ನಿಜವಾಗ್ಲೂ ನಮಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಆಗ್ತಿದೆ.
ನಿಜ
ಅಲ್ಲದೆ ಇದ್ರೆ ನಮ್ಮ ಸಾಕಷ್ಟು ಟೈಮು ಇಂಥ ಒಂದು ಸಣ್ಣ ಪುಟ್ಟ ಕೆಲಸ ಮಾಡೋದ್ರಲ್ಲೇ ಸಮಯ ವ್ಯರ್ಥ ಆಗ್ತಿತ್ತು ಅಂತ ಅನ್ಸುತ್ತೆ. ಸಾಯಂಕಾಲ 5 ಗಂಟೆ ಆದ್ಮೇಲೆ ಮತ್ತೆ ನಮ್ಮ ಶಿವರಾಮಯ್ಯನವರು ವಾಕಿಂಗ್ ಹೋಗ್ತಾರೆ, ಹಾಗೆ ಫ್ರೆಂಡ್ಸ್ ಜೊತೆ ಹರಟೆ ಹೊಡ್ಕೊಂಡು ಬರಕ್ಕೆ ಅಂತ ಹೇಳಿ. ಅಷ್ಟೊತ್ತಿಗೆ ಸ್ವಲ್ಪ ಮೋಡ ಆಗಿರುತ್ತೆ, ಕತ್ಲೆ ಆಗಿರುತ್ತೆ. ಅವ್ರಿಗೆ ಡೌಟ್ ಆಗುತ್ತೆ, ಏನಾದ್ರು ಮಳೆ ಬರಬಹುದಾ? ಆಗ ಅವ್ರು ಯೋಚನೆ ಮಾಡ್ತಿರ್, ಛತ್ರಿ ತಗೊಂಡೋಗ್ಲೋ ಬೇಡ ಅಂತ. ಆಗ ಅವ್ರಂತಿ, ಅಲ್ರಿ ಯಾಕೆ ಇಷ್ಟು ಯೋಚನೆ ಮಾಡ್ತೀರಾ, ಈಗ ಎಲ್ರು ಹೇಳ್ತಾರೆ ಕರೆಕ್ಟ್ ಆಗಿ ಇವಾಗ ಮಳೆ ಎಷ್ಟೊತ್ತಿಗೆ ಬರುತ್ತೆ ಅಂತೇಳಿ ಇಂಟರ್ನೆಟ್ ಅಲ್ಲಿ ತೋರಿಸುತ್ತೆ, ನೀವ್ ಯಾಕೆ ಹೆಂಗ್ ಕಷ್ಟಪಡ್ತಿದ್ದೀರಾ, ಮೊಬೈಲ್ ಓಪನ್ ಮಾಡಿ ನೋಡಿ ಅಂತ ಹೇಳ್ತಾರೆ. ಹೌದಲ್ವಾ, ನೀನ್ ಹೇಳಿ ಸರಿ ಅಂತೇಳಿ ಮೊಬೈಲ್ ಅಲ್ಲಿ ನೋಡ್ತಾರೆ. ಅದು ಹೇಳ್ತಾ ಇರುತ್ತೆ 6:30ಗೆ ಇಂಥ ಒಂದು ಕಡೆನೆ ಮಳೆ ಬರಬಹುದು, ಇಷ್ಟು ಪರ್ಸೆಂಟೇಜ್ ಗ್ಯಾರಂಟಿ ಬರುತ್ತೆ, ಇಷ್ಟು ಜೋರಾಗಿ ಮಳೆ ಬರುತ್ತೆ ಅಂತ ಹೇಳ್ತಿರುತ್ತೆ. ಹೌದು, ನಮ್ಗೆಲ್ರಿಗೂ ಗೊತ್ತಾಗ್ತಾ ಇದೆ. ಮೊದಲೆಲ್ಲ ಒಂದು ವೆದರ್ ಪ್ರಿಡಿಕ್ಷನ್ ಅನ್ನೋದು ನಾವು ಪೇಪರಲ್ಲಿ ನೋಡಿದ್ದು ಹೆಚ್ಚು ಕಡಿಮೆ IMD Indian meteorological department ಇಂದ ಬಂದ್ರೂ ಸಾಕಷ್ಟು ಸರಿಯಾಗಿ ಸರಿ ಹೋಗ್ತಿರ್ಲಿಲ್ಲ. ಬಟ್ ಇವಾಗ ಒಂದು ದಿನದ ಮಟ್ಟಿಗೆ ಇಲ್ಲ ಒಂದು 5-6 ಗಂಟೆಗೆ ಬರುವಂತಹ ವೆದರ್ ಫೋರ್ಕಾಸ್ಟ್ ಹೆಚ್ಚು ಕಡಿಮೆ ಸರಿ ಇರುತ್ತೆ. ಇದು ನಿಜವಾಗ್ಲೂ ಸುಲಭದ ಕೆಲಸ ಅಲ್ವೇ ಇಲ್ಲ. ಯಾಕೆಂದ್ರೆ ಒಂದು ವಾತಾವರಣ ಅನ್ನೋದು ಇಷ್ಟು ಕಾಂಪ್ಲೆಕ್ಸ್ ಫಿನಾಮಿನಾ, ಎಷ್ಟೊಂದು ಪ್ಯಾರಾಮೀಟರ್ಸ್ ಅನ್ನು ತಗೊಂಡು ನಾನು ಇವತ್ತು ಮಳೆ ಬರುತ್ತೋ ಇಲ್ವೋ ಅಂತ ಕಂಡುಹಿಡಿಯೋದಕ್ಕೆ ಅದರಿಂದ ತುಂಬಾ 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 ಕ್ಯಾಲ್ಕುಲೇಷನ್ಸ್ ಬೇಕಾಗುತ್ತೆ. ಬಟ್ ಇದನ್ನೆಲ್ಲ ಈಗ ಸುಮ್ಮನೆ ಸುಧಾರಣೆ ಬಂದು ಅದರಲ್ಲಿ Artificial Intelligence ಹೋಗಿ ಈಗ ನಮಗೆ ಸುಮಾರಷ್ಟು ಕರಾರುವಕ್ಕವಾಗಿ ಅಟ್ಲೀಸ್ಟ್ ಗಂಟೆಗಳ ಒಳಗಡೆ ನಮಗೆ ಒಂದು ಮಳೆ ಇರಬಹುದು, ಬಿರುಗಾಳಿ ಇರಬಹುದು, ಇಲ್ಲ ಒಂದು ಸುನಾಮಿ ತರಕ್ಕೂ ಇರಬಹುದು, ಇಲ್ಲ ಒಂದು ಅರ್ಥ್ಕ್ವೇಕ್ ಒಂದು ವಿಷಯನೂ ಸಹ ಹೇಳುವಷ್ಟು ಮುಂದುವರ್ತಿದ್ದೀವಿ ಸರ್.
ನಿಜ. ಕೃಷಿ, ಆರೋಗ್ಯ, ಶಿಕ್ಷಣ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈಗಾಗಲೇ AI ತಂತ್ರಜ್ಞಾನ ಪ್ರವೇಶ ಮಾಡಿದೆ.
ಹೌದು.
ಮತ್ತಷ್ಟು ಈ ನಿಟ್ಟಿನಲ್ಲಿ ಬೆಳವಣಿಗೆಗಳು ಆಗ್ತವೆ.
Artificial Intelligence ಹೇಗಪ್ಪ ಕೆಲಸ ಮಾಡುತ್ತೆ, ಇದನ್ನ ಹೇಗೆ ಒಂದು ಪ್ರೋಗ್ರಾಮ್ ಬರೀತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ, Artificial Intelligence ಏನು ಅಂತ ಹೇಳಿದ್ರೆ ಒಂದು ಮಿಷಿನ್ ಮನುಷ್ಯನ್ ತರ ಯೋಚನೆ ಮಾಡಿ ಕೆಲಸ ಮಾಡೋದು. ಮೊದಲೆಲ್ಲ ಪ್ರೋಗ್ರಾಮ್ ಅಂದ್ರೇನು, ಮನುಷ್ಯ ಏನ್ ಹೇಳ್ತಿದ್ದ ಆ ಕೆಲಸ ಮಾಡ್ತಾ ಇತ್ತು ಅಷ್ಟೇನೆ. ಇವಾಗ ಅದಕ್ಕೆ ಎಕ್ಸ್ಟ್ರಾ ಪವರ್ ಏನು ಅಂದ್ರೆ ಮನುಷ್ಯನ ತರ ಯೋಚನೆ ಮಾಡಬೇಕು, ಮನುಷ್ಯನ ತರ ಕಲ್ತ್ಕೊಂಡು ಕೆಲಸ ಮಾಡುವಂತಹ ಅದಕ್ಕೆ ಒಂದು ಪವರ್ ಅನ್ನ ಕೊಟ್ಟಿದೀವಿ. ಅದಕ್ಕೆ Artificial Intelligence ಅಂತ ಹೇಳ್ತೀವಿ.
ಒಂದು ರೀತಿಯಲ್ಲಿ ಮನುಷ್ಯರಿಗಿಂತ ಇನ್ನೂ ಜಾಣ್ಮೆಯಿಂದ ಕೆಲಸ ಮಾಡುತ್ತಲ್ವಾ?
ಒಂದೊಂದು ಸಂದರ್ಭದಲ್ಲಿ ಜಾಸ್ತಿ ಮಾಡೇ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ ಅದೇನ್ ಮಾಡುತ್ತೆ, ತಾನು ಹಿಂದೆ ಏನೇನ್ ನೋಡಿದೀನಿ, ಏನೇನ್ ಕಲ್ತಿದೀನಿ ಅದನ್ನ ನೋಡ್ಕೊಂಡೆ ಅದ್ ಮಾಡ್ತಿರುತ್ತೆ.
ಹೌದು,
ನನಗೆ ತುಂಬಾ ಹಿಂದಿಂದು ನನಗೆ ಲಿಮಿಟೆಡ್ ಇರುತ್ತೆ, ನನಗೆ ನೆನಪಿರ್ಬೋದು ಅಥವಾ ನನ್ನ ಕಲಿಕೆ ಒಂದು ಲಿಮಿಟೆಡ್ ಇರ್ಬೋದು. ಬಟ್ ಅದಕ್ಕೆ ಒಂದೊಂದು ಸಂದರ್ಭದಲ್ಲಿ ನನಗಿಂತ ಮನುಷ್ಯಗಿಂತ ಜಾಸ್ತಿ ಇದ್ದು ನನಗಿಂತ ಕರಾರುವಕ್ಕಾಗಿ ಮಾಡುವಂತಹ ಒಂದು ಸಂದರ್ಭಗಳು ಇದಾವೆ ಸರ್.
ನಿಜ.
ಈಗ ಅದು ಹೇಗೆ ಕಲಿಯುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ.
ನಾವು ಮನುಷ್ಯ ಹೇಗೆ ಕಲಿತೀವಿ ಅನ್ನೋದನ್ನ ನೋಡ್ಕೊಂಡ್ರೆ ಅದೇ ತರ ಏನ್ ಮಾಡುತ್ತೆ ಇದು ಒಂದು ನಮ್ಮ Artificial Intelligence software ಸಹ ಕಲಿಯುತ್ತೆ. ಒಂದು ಸಣ್ಣ ಮಗುಗೆ ನಾವು ಇವಾಗ ಒಂದು ಹಣ್ಣುಗಳನ್ನ ಕಲಿಸ್ಬೇಕು ಅಂತ ಹೇಳಿದ್ರೆ ಮನೇಲಿ ಒಂದ್ ತಂದಾಗ ಹಣ್ಣು ತೋರಿಸ್ಬಿಟ್ಟು ಇದು ಒಂದು ಆಪಲ್, ಇನ್ನೂ ಒಂದು ತೋರಿಸ್ಬಿಟ್ಟು ಇದು ಒಂದು ಕಿತ್ಲೆ ಹಣ್ಣು, ಇನ್ನೂ ಒಂದು ತೋರಿಸ್ಬಿಟ್ಟು ಇದು ಮಾವಿನ ಹಣ್ಣು ಅಂತ ತೋರಿಸಿರ್ತೀವಿ. ಆಮೇಲೆ ಅವಳಿಗೆ ಸ್ಕೂಲಿಗೆ ಹೋದಾಗ್ಲೂ ಫೋಟೋ ತೋರಿಸಿರ್ತಾರೆ, ಅಂಗಡಿಗೆ ಹೋದಾಗ್ಲೂ ತೋರಿಸಿರ್ತಾರೆ. ಅವಳಿಗೆ ನೋಡ್ತಾ ನೋಡ್ತಾ ಒಂದು ಕಿತ್ಲೆ ಹಣ್ಣಂದ್ರೆ ಹೇಗಿರುತ್ತೆ, ಏನ್ ಸೈಜು, ಏನ್ ಕಲರು, ಅದ್ರ ಟೆಕ್ಸ್ಚರ್ ಏನಿರ್ಬೋದು, ಇನ್ನೊಂದು ಮಾವಿನ ಹಣ್ಣಂದ್ರೆ ಹೇಗಿರುತ್ತೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಆ ಒಂದು ನೋಡ್ತಾ ಕಲಿತಾ ಕಲಿತಾ ಏನಾಗುತ್ತೆ ಅವಳಿಗೆ ಇನ್ನು ಮುಂದೆ ಅವಳು ಎಲ್ಲೇ ನೋಡಿದ್ರು ಆ ಮಗುಗೆ ಯಾವ್ದು ಯಾವ ಹಣ್ಣು ಅಂತ ಒಂದು ಕಲಿಕೆ ಬರುತ್ತೆ. ಅದೇ ತರ ನಮ್ಮ ಸಾಫ್ಟ್ವೇರ್ಗೂ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಈ ತರ ಟ್ರೈನಿಂಗ್ ಮಾಡ್ತೀವಿ. ಈ ಫೋಟೋ ತೋರಿಸ್ತೀವಿ, ಒಂದು ಕಿತ್ಲೆ ಹಣ್ಣಿದ್ದು ಹೇಳ್ತೀವಿ, ಹೇ ಇದು ಕಿತ್ಲೆ ಹಣ್ಣು, ಇನ್ನು ಒಂದು ಮಾವಿನ ಹಣ್ಣನ್ನು ತೋರಿಸ್ತೀವಿ, ಇದು ಮಾವಿನ ಹಣ್ಣು ಅಂತೀವಿ. ಈ ತರ ಸಾವಿರ ಲಕ್ಷಗಟ್ಟಲೆ ಫೋಟೋಸ್ ತೋರಿಸಿ ಇದು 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 ಅಂತ ಕಲಸಿ ಕಲಸಿ ಅದಕ್ಕೆ ಗೊತ್ತಾಗ್ಬಿಡುತ್ತೆ. ನಾನು ಏನು ಪ್ರೋಗ್ರಾಮ್ ಬರೆಯೋ ಅವಶ್ಯಕತೆನೇ ಇಲ್ಲ. ಈ ಕಲರ್ ಇದೆ, ಈ ಸೈಜು, ಈ ಡೈಮೆನ್ಷನ್, ಈ ತೂಕ ಇದ್ರೆ ಈ ಹಣ್ಣು ಅಂತ ನಾನು ಏನು ಹೇಳೋ ಅವಶ್ಯಕತೆ ಇಲ್ಲ. ಅದೇ ಸ್ವತಃ ಕಲಿತಾ ಹೋಗುತ್ತೆ. ಒಂದು ಸರಿ ಕಲ್ತಾಗ ಅದಕ್ಕೆ ತಪ್ಪಾಗ್ಬೋದು. ನಾನು ಮಧ್ಯದಲ್ಲಿ ಟೆಸ್ಟ್ ಮಾಡ್ಬೇಕು. ನನ್ನ ಮಕ್ಕಳನ್ನ ನಾವೇನ್ ಮಾಡ್ತೀವಿ, ಕಲಿಕೆ ಎಷ್ಟಾಗಿದೆ ಅನ್ನೋದಕ್ಕೆ ನಾನು ಟೆಸ್ಟ್ ಮಾಡಿದಾಗ ಅಷ್ಟೇ ಗೊತ್ತಾಗುತ್ತೆ. ಕಲಿಕೆ ತಪ್ಪಿದ್ರೆ ನಾನು ವಾಪಸ್ ಅವ್ರಿಗೆ ಹೇಳ್ತೀನಿ ಇದಂಗಲ್ಲ ಮಗು ಈ ತರ ಅಂತೇಳಿ. ಅದೇ ತರ ನಮ್ಮ ಎಐಗೂ ಏನ್ ಮಾಡ್ತೀವಿ ನಾವು, ಟ್ರೈನಿಂಗ್ ಕೊಟ್ಬಿಟ್ಟು ನೆಕ್ಸ್ಟ್ ಟೆಸ್ಟಿಂಗ್ ಮಾಡ್ತೀವಿ. ಒಂದು ಫೋಟೋ ಕೊಟ್ಬಿಟ್ಟು ಯಾವ್ದಪ್ಪ ಇದು ಹಣ್ಣು ಅಂತ ಅದು ಕರೆಕ್ಟಾಗಿ ಐಡೆಂಟಿಫೈ ಮಾಡಿದ್ರೆ ಒಳ್ಳೇದು, ಇಲ್ಲದೇ ಇದ್ರೆ ನಾನು ವಾಪಸ್ ಹೇಳ್ತೀನಿ ಹೀಗಲ್ಲ ಇದು ಸರಿಯಾದ ಉತ್ತರ ಅಂತ, ಅದಕ್ಕೆ ಕರೆಕ್ಷನ್ ಮಾಡ್ಕೊಳ್ಳೋಕ್ಕೂ ಬರುತ್ತೆ. ಈ ತರ ಅದು ಚಿತ್ರಗಳು ನೋಡಿ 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 ಅದು ಕಲಿಯುತ್ತೆ. ಚಿತ್ರಗಳಿಗೆ ನಾವೇನಂತೀವಿ, ಡೇಟಾ ಕೊಡ್ಬೇಕು ಅಂತೀವಿ. ಡೇಟಾ ನಾವ್ ಎಷ್ಟು ಕೊಡ್ತೀವೋ ಅಷ್ಟು ಚೆನ್ನಾಗಿ ಅದು ಕಲಿಕೆ ಆಗುತ್ತೆ. ಪ್ಲಸ್ ಈಗ ಮುಂದಿನ ಪ್ರಶ್ನೆ, ಅರೆ ಇಷ್ಟು ವರ್ಷ ತನಕ ಎಲ್ಲಿತ್ತು ಈ Artificial Intelligence, ಈಗಲೇ ಯಾಕೆ ಇಷ್ಟು ಪ್ರಬುದ್ಧತೆಯಲ್ಲಿ ಅಥವಾ ಎಲ್ಲಾ ಕಡೆ ಇದೆ ಅಂತ ಎಲ್ರಿಗೂ ಮತ್ತೊಂದು ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರ ಏನು ಅಂದ್ರೆ, ನಾವ್ ಈಗಿನೂ ಅರ್ಥ ಮಾಡ್ಕೊಂಡು ಒಂದು ಮಗು ಕಲಿಬೇಕು ಅಂದ್ರೆ ತುಂಬಾ ವೆರೈಟೀಸ್ ಆಫ್ ಅವಳು ಕಿತ್ಲೆ ನೋಡಿದ್ರೆ ಏನೋ ಒಂದು ಬೇರೆ ದೇಶದ ಇರ್ಬೋದು, ನಮ್ಮ ದೇಶದಲ್ಲೇ ನಾರ್ತ್ ಕರ್ನಾಟಕದಲ್ಲಿ ಇರ್ಬೋದು, ನಾರ್ತ್ ಇಂಡಿಯಾದಲ್ಲಿ ಏನಿರ್ಬೋದು, ಸಂತ್ರ ಅಂತ ಇರ್ಬೋದು, ತುಂಬಾ ಚಿಕ್ಕದೊಂದು ಇರ್ಬೇಕು, ಎಲ್ಲಾ ತರದಷ್ಟು ನೋಡ್ದಷ್ಟು ಅವಳ ಕಲಿಕೆ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಇಲ್ಲಿ ನನಗೆ ತುಂಬಾ ತುಂಬಾ ಡೇಟಾ ಇರಬೇಕು. ಎಷ್ಟು ಒಳ್ಳೆ ಡೇಟಾ ಇರುತ್ತೋ ಅಷ್ಟು ಒಳ್ಳೆ ಲರ್ನಿಂಗ್ ಇರುತ್ತೆ. ಈಗಿನ ಡಿಜಿಟಲ್ ಯುಗದಲ್ಲಿ ಎಲ್ಲನೂ ಡೇಟಾ, ನನ್ನ ವಾಟ್ಸ್ಆಪ್ ಅಲ್ಲಿ ಇರ್ಬೋದು, ನನ್ನ ಫೇಸ್ಬುಕ್ ಅಲ್ಲಿ ಇರ್ಬೋದು, ನನ್ನ ಆನ್ಲೈನ್ ಶಾಪಿಂಗ್ ಅಲ್ಲಿ ಇರ್ಬೋದು, ನಾನು ಒಂದು ಕ್ಲಾಸ್ ರೂಮ್ ಅಲ್ಲಿ ಇರ್ಬೋದು, ಎಲ್ಲಾ ಫೋಟೋಗಳು ಹೋಗಿ ಎಲ್ಲಿ ಕೂತ್ಕೊಂಡಿದ್ದಾವೆ, ಕ್ಲೌಡ್ ಅಲ್ಲಿ ಕೂತ್ಕೊಂಡಿದ್ದಾವೆ. ಸಾಕಷ್ಟು ರಾಶಿ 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 ಡೇಟಾ ಜನರೇಟ್ ಆಗೋಗ್ಬಿಟ್ಟಿದಾವೆ. ಯಾಕಂದ್ರೆ ನಾನು ಪ್ರತಿಯೊಂದು ಟ್ರಾನ್ಸಾಕ್ಷನ್ ಜನರೇಟ್ ಆಗಲ್ಲಿ ಕೂತ್ಕೊಂಡಿದ್ದಾವೆ. ಹಾಗಾಗಿ ನನಗೆ ಡೇಟಾ ಸಿಕ್ಕಿದ್ಮೇಲೆ ಏನ್ ಮಾಡ್ಬೋದು, ನನ್ನ ಒಂದು ಸಾಫ್ಟ್ವೇರ್ ಟ್ರೈನ್ ಮಾಡಬೇಕು. ಬಟ್ ಟ್ರೈನ್ ಮಾಡೋಕ್ಕೂ ಏನ್ ಬೇಕು, ಸ್ಪೀಡ್ ಬೇಕು. ಕಂಪ್ಯೂಟರ್ಗೆ ಸ್ಪೀಡ್ ಇಲ್ಲದ್ರೆ ತುಂಬಾ ನಿಧಾನ ಆಗ್ಬಿಡುತ್ತೆ, ದಿನಗಟ್ಲೆ ಆಗ್ಬೋದು, ತಿಂಗಳುಗಟ್ಲೆ ಆಗ್ಬೋದು. ಆದ್ರೆ ಇವಾಗ ಕಂಪ್ಯೂಟರ್ ಸಹ ತುಂಬಾ ತುಂಬಾ ಪವರ್ಫುಲ್ ಆಗಿದೆ. ಅದಕ್ಕೆ GPU, graphics processing unit ಅಂತಾನು ಹಾಕಿ ಅದಕ್ಕೆ ಅಗಾಧವಾದ ಶಕ್ತಿ ಬಂದಿದೆ. ಅಗಾಧವಾದ ಶಕ್ತಿ ಜೊತೆಗೆ ಒಂದು ತುಂಬಾ ತುಂಬಾ ಡೇಟಾ ಬಂದಿರೋದ್ರಿಂದ ಏನಾಗ್ತಾ ಇದೆ, ಅದು ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ನಮ್ಮ ಎಲ್ಲಾ ಒಂದು ಕೆಲಸಗಳನ್ನ ಮಾಡುವಷ್ಟು ಶಕ್ತಿ ಇದೆ.
ಒಂಥರ ವಿಶೇಷವಾದ ಸಂಗತಿನೇ. ನಮ್ಮ ಕೆಲಸಕ್ಕೂ ಮೀರಿ, ನಮ್ಮ ಜಾಣ್ಮೆಗೂ ಮೀರಿದ ವಿಚಾರಗಳು ಈ ಯಂತ್ರಗಳಿಂದ ಸಾಕಾರಗೊಳ್ತವೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜೊತೆಗೆ Artificial Intelligence, ಕೃತಕ ಬುದ್ಧಿಮತ್ತೆ ಕುರಿತಂತೆ ತಾವು ವಿವರಗಳನ್ನು ನೀಡಿದಿರಿ, ಸಂವಾದದಲ್ಲಿ ಭಾಗವಹಿಸಿದಿರಿ. ತಮಗೆ ಧನ್ಯವಾದಗಳು. ಕೇಳಿದ್ರೆ ಇದುವರೆಗೆ ನಮ್ಮ ಜೊತೆಗೆ ಭಾಗವಹಿಸಿದ್ದವರು ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಬಿ ಉಮಾ ಅವರು. ಕಾರ್ಯಕ್ರಮದಲ್ಲಿ ಮಂಡಿಸಿದ ವಿಷಯ ನಿತ್ಯ ಜೀವನದಲ್ಲಿ ಎಐ, Artificial Intelligence. ಅವರ ಸಂಪರ್ಕಕ್ಕೆ ಸಂಖ್ಯೆ 99 64 91 12 67, 99 64 91 12 67.
ಇದುವರೆಗೆ ಎಂಸಿಇ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.
ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.